ಬರ್ಕೊಂಡು ಇವ್ರು ಮಾಜರ್ ಬರ್ಕೊಂಡು ಯಾವುದೋ ಖಾತೆಗೆ ಬಂದಿದ್ದೀವಿ ಸೈನ್ ಮಾಡಿ ಅಂತ, ಯಾರು ರೋಡ್ ಪಕ್ಕದಲ್ಲಿ ಯಾರಿದ್ರೆ ಅವ್ರ ಹತ್ರ ಸೈನ್ ಮಾಡ್ಕೊಂಡು.
ಅದೇನಕ್ಕೆ ಮಾಡಿಸ್ದೆ?
ಕೇಳಿ ಮೇಡಮ್,
ಏನಕ್ಕೆ ಮಾಡಿಸ್ದೆ?
ಇಲ್ಲೇ ಬಂದಿದ್ದಾರೆ.
ನೋಡಿ ಮೇಡಮ್, ಇವ್ರು ಕೇಳಿ ನೀವೇ.
ಏನಂತ ಕೇಳಿದಾರಪ್ಪ? ರೋಡ್ ಪಕ್ಕ ಬಂದು తెలుగులోనే చెప్పప్ప.
ఖాతాకి యాదో వచ్చింది అని చెప్పా, సైన్ అయ్యిందా అని చెప్పి చెప్పా.
ಯಾವ ఖాతా అడగలి కదా, నీ ఖాతానే రాసుకుంటే ఏం చేస్తావు?
తెలియదు కదా మేడం, మాకు తెలియలే కదా.
కళ్ళు లేదా అట్లయితే?
చదువులే కదా మేడం మేము.
కళ్ళు ఉన్నాయి.
నీకేమని చెప్పిన చెప్పప్ప?
చదువులేని వాళ్ళంతా ఎవరు బతుకుతానే లేదప్ప.
టీ ಅಂಗಡಿ ಹಾಕೊಂಡಿರೋದು, టీ ಅಂಗಡಿ ಹಾಕೊಂಡಿರೋದು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ನೀವೇ ಹೇಳಿದ್ರೆ ಪ್ರಯೋಜನ ಏನು? ಅವ್ರು ಏನ್ ಪ್ರೋಸೆಸ್ ಆಗಿದೆ ಅಂತ ಹೇಳ್ಬೇಕಾ? ಕುತ್ಕೋಕಂದ ಕುತ್ಕೋ, ಅಮ್ಮ ಬರ್ತಾರೆ ಗೊತ್ತು. ಗೌರ್ಮೆಂಟ್ ಜಾಗಕ್ಕೆ ಯಾರಪ್ಪ ಕೋರ್ಟ್ ಹೋಗೋದು? ಯಾರು ಕೋರ್ಟ್ ಹೋಗೋದು? ಗೌರ್ಮೆಂಟ್ ಜಾಗ ನಾವು ಮಂಜೂರು ಮಾಡಿದ್ಮೇಲೆ ಯಾರು ಹೋಗ್ತಾರೆ? ಯಾರು ಹೋಗ್ತಾರೆ? ಸರ್ಕಾರದ ಜಾಗಕ್ಕೆ ಬೇಕಾಗೆ ಯಾರಿಗೋ ದುಡ್ಡಿದೆ ಅಂತ ಕೋರ್ಟ್ ಹೋಗ್ಬಿಟ್ರೆ ಅದೆಲ್ಲ ಪೆಂಡಿಂಗ್ ಇಡಕ್ಕಾಗತ್ತಾ? ಸರ್ಕಾರದ ಜಾಗ ಅಂತ ನಿಮ್ಗೆ ಖಾತ್ರಿ ಇದೆಯಾ? ಗೋಮಾಳ ಜಾಗ ಅಂತ ಖಾತ್ರಿ ಇದೆಯಾ? ಖಾತ್ರಿ ಇದೆಯಾ ಅದು ನಿಮ್ಗೆ ಜಾಗ ಗೋಮಾಳದ್ದು ಅಂತ?
ಹೊಸ ನಂಬರ್ ದುರಸ್ತಿ ಆಗಿದೆ ಮೇಡಮ್. ಹೊಸ ನಂಬರ್ ದುರಸ್ತಿ ಆಗಿ ಬೇರೆಯವ್ರು ಮಾರಾಟ ಆಗಿದೆ. ನ್ಯಾಯಾಲಯದಲ್ಲಿ ಹಾಕೊಂಡಿದ್ದಾರೆ. ಮತ್ತೆ ಮಾವಿನ ಗಿಡಗಳು ಬೆಳೆದಿದ್ದಾರೆ ಮೇಡಮ್.
ಇವರೇ ಬರ್ದವ್ರೆ ಅದ್ರ ತೆರವು ಬರಬೇಕು ಗೋಮಾಲ ಅಂತ. ಇವರೇ ಹಾಕಿರೋದು ರಿಪೋರ್ಟ್. ಫಸ್ಟ್ ರಿಪೋರ್ಟ್
ಒಂದ್ ಕೆಲಸ ಮಾಡಿ, BS ಏನು ಇವ್ರದೆಲ್ಲ ಇದ್ರ ಬಗ್ಗೆ ತಿಳುವಳಿಕೆ ಇದ್ದು ನಾಲೆಡ್ಜ್ ಇದ್ದು ಏನು ಒಂದೊಂದ್ಸತಿ ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ. ಏನೇನ್ ದಾಖಲೆ ಇದೆ ನೀವು ಫಸ್ಟ್ ಕೊಡಿ. ಏನ್ ದಾಖಲೆ ಇದೆ ಕೊಡಿ. ಒಂದ್ ನಿಮಿಷ. ಇದೇನಿದು?
Survey
survey sketch. ಇದು ಕರೆಕ್ಟ್ ಆಗಿದೆಯಾ? ಇದು ಕರೆಕ್ಟ್ ಆಗಿದೆಯಾ? ಇದು ನಿಮ್ದೇನಾ ರಿಪೋರ್ಟು? ಇದು ನಿಮ್ದೇನಾ ರಿಪೋರ್ಟ್? ಇದು ನಿಮ್ದೇನಾ ರಿಪೋರ್ಟು? ನಿಮ್ಮ ರಿಪೋರ್ಟ್ ಇದು. ನಿಮ್ಮ ರಿಪೋರ್ಟ್ ಅಂದ್ರೆ ನೀವು ಅಧಿಕೃತವಾಗಿ ಈ ತರ ನೀವು ರಿಪೋರ್ಟ್ ಮಾಡ್ತಾ ಇರೋದು. ಅವಾಗ ಮೊದಲದೊಂದು ರಿಪೋರ್ಟು, ಈಗ ಒಂದು ರಿಪೋರ್ಟ್ ಮಾಡ್ತೀರಾ?
ಇಲ್ಲ ಮೇಡಮ್, ನಾವು ಸ್ಟಾರ್ಟಿಂಗ್ ಬಂದಾಗ ಗೊತ್ತಿರಲಿಲ್ಲ ನಮಗೆ ಏನಂತೇಳಿ ಗೋಮಾಳ ಅಂತ ತೋರಿಸ್ತಾ ಇತ್ತು. ಬಟ್ ಆದರೆ ಅಲ್ಲಿ ಹೋಗಿ ಪೊಸಿಷನ್ ನೋಡಿದಾಗ ಮಾವಿನ ಮರಗಳು ಇದ್ದಿತ್ತು. ಮಾವಿನ ಮರಗಳು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಈ ಥರ ಮಾಡ್ತಾ ಇದ್ದಾರೆ ಸರ್ ಅಂತ ಇವರೇ ಹೇಳಿದ್ರು.
ಮುಂಜೂರಾಗಿದ್ರೆ ನಂಗೆ ದಾಖಲೆಗಳು ಫಸ್ಟ್ ಐಡೆಂಟಿಫೈ ಮಾಡಿ. ಇವ್ರು ಹೇಳ್ತಾ ಇದಾರಲ್ಲ, ಕುತ್ಕೊಂಡು ವೆರಿಫೈ ಮಾಡಿ. ಆಯ್ತು, ನಮಗೊಂದು 4-5 ದಿನ ಸಮಯ ಕೊಡಿ, ಕಾಲಾವಕಾಶ ಕೊಡಿ.
ಎಲ್ಲರೂ ಬರ್ತಿದ್ದಾರೆ ಮೇಡಮ್, ಒಂದು 5 ನಿಮಿಷ ಇರ್ಲಿ, ಒಂದು 5 ನಿಮಿಷ
ಇರ್ಲಿ, ವೆರಿಫೈ ಮಾಡಲಿ ಅವರು, ಕೊಡಿ ಒಂದಿನ ಟೈಮ್.
ನಾವು ಫೈಲ್ ವೆರಿಫೈ ಮಾಡ್ತೀವಿ. ಕೊಡಿ, ನನ್ನ ಹತ್ರ ಇದೆ, ಇದೆಲ್ಲ ನನ್ನ ಹತ್ರ ಇದೆ.
ಇವೆಲ್ಲ ನೀವೇನ್ ದಾಖಲೆ ಕೊಟ್ಟಿದ್ದೀರಾ ಇಟ್ಕೊಳ್ಳಿ, ಆಯ್ತು. ಅವರು ADLR ಬರ್ತಾ ಇದ್ದಾರೆ ಮಧ್ಯಾಹ್ನದೊಳಗಡೆ.
ಮೊನ್ನೆ ಏನ್ ಮಾಡಿದ್ದಾರೆ ಗೊತ್ತಾ ಮೇಡಮ್? ಗೊತ್ತಿಲ್ದಿರ ಇರೋರ ಹತ್ರ ಇದು ಬರ್ಕೊಂಡು ಇವ್ರು ಮಾಜರ್ ಬರ್ಕೊಂಡು ಯಾವ್ದೋ ಖಾತೆಗೆ ಬಂದಿದ್ವಿ ಸೈನ್ ಮಾಡಿ ಅಂತ, ಯಾರು ರೋಡ್ ಪಕ್ಕದಲ್ಲಿ ಯಾರಿದ್ರೆ ಅವ್ರ ಹತ್ರ ಸೈನ್ ಮಾಡ್ತಾರೆ.
ಅದೇನಕ್ಕೆ ಮಾಡಿಸ್ದೆ?
ಕೇಳಿ ಮೇಡಮ್, ಇಲ್ಲೇ.
ಏನಕ್ಕೆ ಮಾಡಿಸ್ದೆ?
ಇಲ್ಲೇ ಬಂದಿದ್ದಾರೆ.
ನೋಡಿ ಮೇಡಮ್, ಇವ್ರು ಕೇಳಿ ನೀವೇ.
ಏನಂತ ಕೇಳಿದಾರಪ್ಪ? ರೋಡ್ ಪಕ್ಕ ಬಂದು తెలుగులోనే చెప్పప్ప.
ఖాతాకి యాదో వచ్చింది అని చెప్పా, సైన్ అయిందా అని చెప్పి చెప్పా.
ಯಾವ ఖాతా అడగలి కదా, నీ ఖాతానే రాసుకుంటే ఏం చేస్తావు?
తెలియదు కదా మేడం, మాకు తెలియలే కదా.
కళ్ళు లేదా అట్లయితే?
చదువులే కదా మేడం మేము.
కళ్ళు ఉన్నాయి.
నీకేమని చెప్పిన చెప్పప్ప.
చదువులేని వాళ్ళంతా ఎవరు బతుకుతానే లేదేంపా?
టీ అంగడి ಹಾಕೊಂಡಿರೋದು, టీ ಅಂಗಡಿ ಹಾಕೊಂಡಿರೋದು.
ಮುರುಗೇಶನ ಮೇಡಮ್ ವೆಂಕಟರಮಣ ಇದ್ದಾರೆ ಮೇಡಮ್ ಮೆಂಬರು.
ನೀವೇನ್ ಕೆಲಸ ಮಾಡ್ತೀರಾ?
ನಾವು టీ ಮಾಡಿದ್ದೀವಿ.
ಅವ್ರು ರೈತರ, ನೀವು ರೈತರ? ఏంపా అట్లయితే చదువులేదంటే వాళ్ళంతా బతుకుతానే లేదా?
చదువులకి ఏమన్నా మాకు ఏమన్నా వస్తా ఉంటే ఏ కుద్దని చెప్పి ఉండిపోతున్నా.
అట్లయితే యోచన చేయాల్సి ఉండే.
ಏನೋ ಒಂದು ನಂಬಿಕೆ ಅಲ್ವಾ ಮೇಡಮ್?
మా ఊరు
ಮೇಡಮ್, ಅವ್ರು ಮಾಡೋದೆಲ್ಲ ಫ್ರಾಡ್ ಕೆಲಸನೇ ಮೇಡಮ್, ಟೋಟಲ್ ಆಗಿ ಇಡೀ ಬೇರೆ ಕಡೆ ಮಾಡಿ ಮೇಡಮ್ ದಯವಿಟ್ಟು.
ಇವ್ರನ್ನ ಬೇರೆ ಕಡೆ ಇವ್ರು ಇದೇ ಕಂಪ್ಲೇಂಟ್ಸ್ ತಗೊಂಡು ಸಾರ್ವಜನಿಕವಾಗಿ ಕುಂದು ಕೊರತೆಗಳ ಸಭೆಯಲ್ಲಿ ಬಂದಿರೋ ದೂರುಗಳ ಆಧಾರದ ಮೇಲೆ
NOC ಬೇಕಂದ್ರೆ 1500 ತಗೊಂತಾನೆ ಮೇಡಮ್. NOC ಕೊಡ್ಬೇಕಂದ್ರೆ 1500, ಪಾವತಿ ಖಾತೆ ಬೇಕಂದ್ರೆ 10,000.
ಆಯ್ತಪ್ಪ, ನೀವು ಈಗ ರೈಟಿಂಗ್ ಅಲ್ಲೂ ಕೊಡ್ಬೋದಲ್ಲ?
ಮೇಡಮ್, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ಮೇಡಮ್, ತಹಶೀಲ್ದಾರ್ ಮೇಡಮ್ ಅವ್ರಿಗೆ.
ಕೊಡಿ ರೈಟಿಂಗ್ ಅಲ್ಲಿ. ನೀವ್ ಎರಡು ಲೈನ್ ರೈಟಿಂಗ್ ಅಲ್ಲಿ ಕೊಡಿ.
ಹೇಳಿ ಮೇಡಮ್.
ಸರ್ಟಿಫಿಕೇಟ್ಗೆ 5,000 ತಗೊಂಡಿದ್ದೀನಿ.
ವಿಡಿಯೋ
ಸಣ್ಣ ರೈತರ
5,000 ಕೇಳ್ತಾರೆ ಮೇಡಮ್.
ಮೇಡಮ್, ಪೆನ್ಷನ್ ಲಿಂಕ್ ಮಾಡ್ಬೇಕಂದ್ರೆ 500 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ರೇಟ್.
ಆಯ್ತಪ್ಪ, ಅವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂತ ಇಲ್ಲ. ನಿಮಗೆ ಆ ಭಾಗದಲ್ಲಿ ಕುಂದು ಕೊರತೆಗಳು ಸ್ಪಂದಿಸ್ತಾ ಇಲ್ಲ.
ಮೇಡಮ್ ನಾವು ನಿಮ್ಗೆ ನೀವು ಒಬ್ಬ ಜನಪ್ರತಿನಿಧಿ ಮೇಡಮ್, ದಯವಿಟ್ಟು ಅವನ್ನ ಲೀನಿಂದ ಕಳಿಸ್ಬಿಡಿ ಮೇಡಮ್. ಅವ್ರನ್ನ ಬೇರೆ ಕಡೆಯಿಂದ ಕಳಿಸಿ ಮೇಡಮ್. ಅವ್ರೇನಂತಾರೆ ಗೊತ್ತಾ? ಅವ್ರೇನಂತಾರೆ ಗೊತ್ತಾ ಮೇಡಮ್? ಜನರ ಹತ್ರ ಹೇಗೆ ಹೇಗ್ಬಿಟ್ಟು ಸಾಕಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾನೆ ಮೇಡಮ್.
ನಿನ್ನೆ ಒಂದೇ ಒಂದು ವಿಷಯ ಮೇಡಮ್, ಒಂದು ಫ್ರೆಂಡ್ಸ್ ಆಗಿದ್ರು. ಯಪ್ಪ ಇವತ್ತು ನನಗೆ ಮಾತಾಡೋಕ್ಕೆ ಇದಿಲ್ಲ, ಪುರ್ಸತ್ತಿಲ್ಲ, ನಾಳೆ ಸಂಡೇ ಫ್ರೀ ಆಗಿರ್ತೀವಿ, ಕಾಲ್ ಮಾಡ್ಕೊಂಡು ಬಾಪ್ಪ ಅಂದು. ಕಾಲ್ ಮಾಡಿದ್ವಿ ಮೇಡಮ್. ಸರ್ ಎಲ್ಲಿದ್ದೀರಾ ಸರ್ ಅಂತ ಹೆಂಡ್ತಿ ಕೈ ಕೊಟ್ಬಿಟ್ಟು, ಸರ್ ನೀವು ಈ ಥರ ಎಲ್ಲ ಮಾಡಿದ್ದೀರಾ ಅಂದರೆ ನಾನು ನಿಮ್ಮ ಊರ ಮೇಲೆ ನೋಟಿಸ್ ಕಳಿಸ್ತೀನಿ ಅಂತ ಹೆಂಡ್ತಿ ಕೈ ಫೋನ್ ಕೊಟ್ಟು ಇದು ಮಾಡಿಸಿದ್ದಾರೆ ಮೇಡಮ್.
ನೋಡಿ ತಹಶೀಲ್ದಾರ್ ಮೇಡಮ್, ನೀವೇ ನೋಡಿ ಮೇಡಮ್ ಹೆಂಗೆ
ಆಯ್ತಪ್ಪ, ನೀವಿಷ್ಟು ಜನ ಇವಾಗ ಒಂದ್ ವಿಲೇಜ್ ಅಕೌಂಟೆಂಟ್ ಅವ್ರ ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತಾನೆ ನಿಮ್ ನೋವಿರೋದು. ನೀವ್ ಹೇಳ್ತಾ ಇರೋದು ನಿಮ್ ಸಮಸ್ಯೆಗಳನ್ನ ಹೇಳ್ತಾ ಇರೋದು ಒಂದ್ ಆ ಭಾಗದಲ್ಲಿರುವಂತ ವಿಲೇಜ್ ಅಕೌಂಟೆಂಟ್ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ. ಆಯ್ತಪ್ಪ, ನಿಮ್ ದೂರ್ ನಂಗೆ ಅರ್ಥ ಆಯ್ತು. ಅದನ್ನ ನೀವು ಸಹನೆಯಿಂದನೂ ಕೂಡ ವರ್ತಿಸ್ಬೇಕಾಗತ್ತೆ. ಅಷ್ಟು ಆವೇಶ, ಅಷ್ಟೊಂದು ಆವೇಶ ಈ ಸಂದರ್ಭದಲ್ಲಿ ಸರಿಯಲ್ಲ.
ನಾವು ತುಂಬಾ ಸಹನೆಯಿಂದ ಮೇಡಮ್.
ಅರ್ಥ ಆಯ್ತಾ?
ಮೇಡಮ್, ಇನ್ಕಮ್ ಈ ಒಂದು ಇನ್ಕಮ್ ಎಷ್ಟೋ ರೇಷನ್ ಕಾರ್ಡ್ಗಳೇ ಹೋಗೋಕ್ ಕಾರಣ ಅವರೇ. ಎಲ್ರಿಗೂ 3 3 ಲಕ್ಷ 4 ಲಕ್ಷ ಇನ್ಕಮ್ ಬರೆಯೋದು. ಯಾರ್ದು ಸ್ಯಾಲ್ರಿ ಸ್ಲಿಪ್ ಇಲ್ಲದೆ ಇದ್ರೂ ಬರೆಯೋದು. ಅವ್ನು ಬೇಕಂತಾನೆ ಟಾರ್ಗೆಟ್ ಮಾಡಿ ಏನಾದ್ರು ಅರೇಂಜ್ ಮಾಡಿರ್ತಾರೆ. ನಿಮ್ಗೆ ಹೇಳಿರ್ತೀವ, ನಮ್ಮ ಮೇಲೆ ಬರೆಯೋದು ಬೇಕಂತ ನಾವು.
ಆಯ್ತಪ್ಪ, ಆ ತರ ಬುದ್ಧಿ ಏನಾದ್ರೂ ಇದ್ರೆ ತಪ್ಪೇ.
ನೋಡಿ ಮೇಡಮ್, ತಹಶೀಲ್ದಾರ್,
ಆ ತರ ಬುದ್ಧಿ ಇದ್ರೆ ತಪ್ಪೇ.
ಮಾಡ್ಬಿಡಿ ಮೇಡಮ್ ಅವರನ್ನ, ಅವ್ರು ಮಾತ್ರ ತುಂಬಾ
ಅಷ್ಟ್ ಹೇಳೋದು ನಿಮ್ ಧರ್ಮ, ಸಾಕು. ಇದ್ರ ಮೇಲೆ ಜಾಸ್ತಿ ಮಾತಾಡಬಾರ್ದು.
ಸರಿ ಮೇಡಮ್.
ಹೇಳಿದೀರ, ಬನ್ನಿ ಈ ಕಡೆ.
ಮಶಾನ್ ಮಾಡಿ.
ಮಾಡ್ತೀನಿ. ನಾವು ಅದನ್ನ ಮಾಹಿತಿ ತಗೊಂಡ್ಬೇಕಲ್ಲ.
ಆಗಿರೋರು ಸ್ವಲ್ಪ.
ದುಡ್ಡು ಕೊಡ್ಸು, ಆಯ್ತು.
ಮಳೆ ಇತ್ತು ಅಂತ ಯಾರು ಬಂದಿಲ್ಲ.
ಚೀಟಿ ಇಲ್ಲ అంటే ಒಂದು ಚೀಟಿ ಕೆಪಾಸಿಟಿ ಉಂಟಲ್ಲ, ಟೋನ್ ಇಲ್ಲ.
ಅವ್ರು ಎಲ್ಲಿದ್ರು ಹುಡುಕಿ ನೀವು ದುಡ್ಡು ಕೊಡಿಸ್ತಾರೆ, ಹೋಗಿ ಸ್ವಲ್ಪ ಟೈಮ್ ತಗೊಂಡು. ಎಲ್ಲಿ ನಮ್ಗೆ ಗೊತ್ತಿಲ್ಲ, ಯಾಕೆ ಇಸ್ಕೊಬೇಕು ಅವರು? ಆಯಮ್ಮ ಬುದ್ಧಿ ಇಲ್ಲ, ಅವನೇ ಇಸ್ಕೊಂತಾನೆ ದುಡ್ಡು. ಹೆಣ್ಮಕ್ಳನ್ನ ಯಾಮಾರ್ಸೋದೇ ಕೆಲಸ ನಾವು ಚೀಟಿ
ಎಲ್ಲ ಇದೆ ಮೇಡಮ್, ದಾರಿ ಎಲ್ಲ ಇದೆ ಮೇಡಮ್, ಎಲ್ಲ.
5ನೇ ತಾರೀಕು ಚೀಟಿ, 6ನೇ ತಾರೀಕು ಗಾಡಿ ಹಾಕೊಂಡು ಬರೋನ್ ಮನೆ ಹತ್ರ.
ಒಂದು ವಸೂಲು ಮಾಡಿದ್ದಾರೆ.
ಎಲ್ಲಿ ಸಿಗ್ತಾರೆ ಇಂಥ ಅಮಾಯಕರು? ಇಂಥವ್ರಿಗೆ ಟೋಪಿ ಹಾಕೋದು. ನೀನ್ ದುಡ್ಡು ಕೊಡಿಸ್ತೀನಿ ಹೋಗಿ ಅಮ್ಮ. ಎಲ್ಲೋಗ್ತಾನೆ ನೋಡ್ತೀನಿ ನಾನು.
ನಕಾಶಲ್ಲಿದೆ, ಲಾಕರ್ ಬಂದು ಟಿಪ್ಪಣಿಯಲ್ಲಿದೆ.
ಆಯಮ್ಮ ನೀವು.